ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಎಪಿಸೋಡ್ನಲ್ಲಿ ನಾನು ಕನ್ನಡ ಸುಮಧುರ ಹಳೆಯ ಚಲನಚಿತ್ರವಾಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ಚಲನಚಿತ್ರದ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತೆರೆ ಕಂಡ ಸತ್ಯ ಹರಿಶ್ಚಂದ್ರ ಚಲನಚಿತ್ರದ ಬಹಳ ಜನಪ್ರಿಯವಾದಂಥ ಗೀತೆ ನಮೋ ಭೂತನಾಥ ಹಾಡನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತುತಿ ಮಾಡ್ತೀನಿ. ಅದಕ್ಕೂ ಮೊದಲಾಗಿ ರಾಗದ ಪ್ರಕಾರ ರಾಗವನ್ನು ತಿಳಿಸಿ ಯಾವ ಪ್ರಕಾರ ರಾಗ ಅಂತ ನಂತರ ಹಾಡನ್ನು ಪ್ರಾರಂಭಿಸ್ತೀವಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಇಲ್ಲ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆ. ಹತ್ತು ವೀಕ್ಷಕ ಬಂಧುಗಳೇ, ಸಾವಿರದ ಅರವತ್ತೈದರಲ್ಲಿ ತೆರೆಕಂಡ ಸತ್ಯ ಹರಿಶ್ಚಂದ್ರ ಎರಡು ಸಾವಿರದ ಎಂಟರಲ್ಲಿ ಅದನ್ನು ಕಲರ್ ಸಿನಿಮಾ ಆಗಿ ಮಾಡಿದ್ರು. ತುಂಬ ಮಧುರವಾದಂಥ ಇದು ಹಾಡು ನಮೋ ಭೂತನಾಥ. ಇದು ಪೆಂಡ್ಯಾಲ ನಾಗೇಶ್ವರರವರ ರಚನೆ. ಮತ್ತು ಇವರು ಹಾಡಿರ್ತಕ್ಕಂಥವ್ರು ಘಂಟಸಾಲ ಮತ್ತು ಪಿ ಸುಶೀಲ ಮೇಡಮ್ರವರು ತುಂಬ ಅಮೋಘವಾಗಿ ಹಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಸರು, ಪಂಢರೀಬಾಯಿ ಅಮ್ಮ ಅವರು ಅಭಿನಯ. ಇವಾಗ ರಾಗ ಇದು ದರ್ಬಾರಿ ಕನ್ನಡ ರಾಗ. ಈ ಹಿಂದೆ ಇದರ ಬಗ್ಗೆ ಹೇಳಿದ್ದೀನಿ, ಮತ್ತೊಮ್ಮೆ ಹೇಳಿ ಹಾಡನ್ನು ಪ್ರಾರಂಭಿಸೋಣ. ದರ್ಬಾರಿ ಕನ್ನಡ ರಾಗ ಇಪ್ಪತ್ತಿನ ನಟಭೈರವಿ ರಾಗದಲ್ಲಿ ಜನ್ಯ ರಾಗ ಸ್ಕೇಲು ನಿ ಸ ರೇ ಗ ರೇ ಸ ಮ ಪ ದ ನಿ ಸ ಸ ದ ನಿ ಪ ಮ ಪ ಗ ಮ ರೇ ಸ. ನಿ ಸ ರೇ ಗ ರೇ ಸ ಮ ಪ ದ ನಿ ಸ ಸ ದ ನಿ ಪ ಮ ಪ ಗ ಮ ರೇ ಸ. ನಿಷಾದ ಅಂದರೆ ಆಧಾರ ಸರ್ಜದಿಂದ ಕೆಳಗಡೆ ಬರ್ತಕ್ಕಂಥ ನೀ ಎರಡು ಇದು ಆಧಾರ ಸರ್ಜ, ಚತುರ್ಷಭ, ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಪಂಚಮ, ಶುದ್ಧ ದೈವತ, ಕೈಶಿಕ್ ನಿಷಾದ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಶುದ್ಧ ದೈವತ, ಕೈಶಿಕಿ ನಿಷಾದ, ಪಂಚಮ, ಮಧ್ಯಮ, ಸಾಧಾರಣ ಗಾಂಧಾರ, ಚತುರ್ಷಭ, ಆಧಾರ ಸರ್ಜ. ನಿ ಸ ರೇ ಗ ರೇ ಸ ಮ ಪ ದ ನಿ ಸ ಸ ದ ನಿ ಪ ಮ ಪ ಗ ಮ ರೇ ಸ.
ಹೇ ಚಂದ್ರಚೂಡ ಮದನಂತಕ ಶೂಲಪಾಣಿ ಸ್ಥಾನೋ ಗಿರೀಶ ಗಿರಿಜೇಶ ಮಹೇಶ ಶಂಭೋ. ಹೇ ಪಾರ್ವತಿ ಹೃದಯ ವಲ್ಲಭ ಚಂದ್ರಮೌಳಿ ಭೂತಾಧಿಪ ಪ್ರಮಥನಾಥ ಗಿರಿಜ ಜಾಪ. ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ನಮೋ ದೇವದೇವ. ಭವಭೇದ ಸಾರ ಸದಾ ನಿರ್ವಿಕಾರ ಭವಭೇದ ಸಾರ ಸದಾ ನಿರ್ವಿಕಾರ ನಮೋ ನಾದಲೋಲ ನಮೋ ಲೋಕಪಾಲ. ಭವಭೇದ ಸಾರ ನಮೋ ವಿಕಾರ ನಮೋ ನಾದಲೋಲ ನಮೋ ಭಕ್ತಪಾಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ.
ಸದಾ ಸ್ವಪ್ರಕಾಶ ಮಹಾಪಾಪನಾಶ ಆ ಆ ಸದಾ ಸ್ವಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ. ಕಾಶಿ ವಿಶ್ವನಾಥ ದಯಾ ಸಿಂಧುದಾತ. ನಮೋ ಪಾರ್ವತಿ ವಲ್ಲಭ ನೀಲಕಂಠ, ನಮೋ ಭೂತನಾಥ, ನಮೋ ದಿವ್ಯದೇವ, ನಮೋ ಭಕ್ತಪಾಲ, ನಮೋ ದಿವ್ಯ ತೇಜ, ನಮೋ ಭೂತನಾಥ, ನಮೋ ದಿವ್ಯ ದೇವ. ಆ ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಧುರವಾಗಿದೆ. ಈಗ ಇದರ ನಡೆ ಪ್ರಸ್ತಾರವನ್ನು ತಿಳಿಸ್ತೀನಿ. ಹಾರ್ಮೋನಿಯಂ ಕಲಿಕೆ ಇರೋರು ನೋಡ್ಕೊಳ್ಳಿ. ಸ್ಕೇಲು ಇದು. ಎ ಚಂದ್ರ ಚೂಡ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ತಾರಾ ಸಹಜ ನಿಷಾದ ಕೈಶಿಕ ನಿಷಾದಿಂದ ತಾರಾ ಸರ್ಜದಿಂದ ಪ್ರಾರಂಭ ಆಗುತ್ತೆ.
ಇದು ಇಲ್ಲಿಗೆ ಅದು ಸಾಕಿ ಅಂತ ಹೇಳ್ತಾರೆ. ಆ ಸಾಕಿ ಆದ್ಮೇಲೆ ನಮೋ ಭೂತನಾಥ ಆ ಈ ದಾಯಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಈ ಸಾಧಾರಣ ಗಾಂಧಾರ ಇದು ಪಲ್ಲವಿ, ಇಲ್ಲಿ ಸ್ಟಾರ್ಟ್ ಆಗುತ್ತೆ ಪಲ್ಲವಿ. ಪಲ್ಲವಿ ಆದಮೇಲೆ ಎರಡು ಸ್ಟ್ಯಾಂಜ್ ಬರ್ತದೆ, ಭವಭೇದ ಸಾರ. ಒಂದು ಮೇಲ್ ನೋಟ್ಸು, ಇನ್ನೊಂದು ಫಿಮೇಲ್ ನೋಟ್ಸು. ಇಲ್ಲಿ ಭವಭೇದ ಸಾರ ಸದಾ ನಿರ್ವಿಕಾರ, ಅದು ಇಲ್ಲಿ ಸ್ಟಾರ್ಟ್ ಆಯ್ತೆ ಮಾಯಿಂದ. ಅಲ್ಲಿಗೆ ಒಂದು ಸ್ಟ್ಯಾಂಜ್, ಒಂದು ಪಲ್ಲವಿ. ಇನ್ನು ಕೊನೆಯದು ಸದಾ ಸ್ವಪ್ರಕಾಶ ಮಹಾಪಾಪನಾಶ, ಅದು ಇದೇ ಇಲ್ಲಿ ಪ ಪ ಮಧ್ಯಮ, ಶುದ್ಧ ಮಧ್ಯಮದಿಂದ ಪ್ರಾರಂಭ ಆಗುತ್ತೆ. ಇಲ್ಲೊಂದು ಆಲಾಪ ಬರುತ್ತೆ ಪೀಸು. ಸದಾ ಸ್ವಪ್ರಕಾಶ ಮಹಾಪಾಪನಾಶ ಆ ಸಣ್ಣ ಪೀಕ್, ಅದು ಒಂದು ಪೀಸ್ ಆಲಾಪ. ಇಲ್ಲಿ ನುಡಿಸುವಾಗ ವಿಶೇಷವಾಗಿ ಅಂತರ್ಗಾಂಧಾರ ಪ್ರಯೋಗ ಇಲ್ಲ, ಆದರೂ ಕೂಡ ಇದರಲ್ಲಿ ಪ್ಯಾಕಪ್ಗೆ ಲೈಟಾಗಿ ತಗೋಬೇಕು. ಇದು ಮುಟ್ಟೋಕೆ ಮಾಮೂಲಿ ಶುದ್ಧರಾಗ ಇದರಲ್ಲೇ ಬರೋದು ದರ್ಬಾರಿ ಕಾನಡ, ಅಂತರ್ಗಾಂಧಾರ ಬರೋಲ್ಲ. ಆದರೆ ಇಲ್ಲಿ ಸ್ವಲ್ಪ ಸುಮ್ಮನೆ ಲೈಟಾಗಿ, ಇಲ್ಲಿ ಸ್ವಲ್ಪ ಸುಮ್ಮನೆ ಟಚ್ ಲೈಟಾಗಿ ವಿಶೇಷವಾಗಿ. ನಿಮಗೆ ಅನುಕೂಲ ಆಗುತ್ತೆ ಅಂತ ಇದನ್ನು ಮಾಡಿದ್ದೀನಿ. ನಡೆ ಪ್ರಸ್ತಾರಣ ಉಪಯೋಗ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗದೇ ಇದ್ರೆ ಕೂಡಲೇ ಸಬ್ಸ್ಕ್ರೈಬರ್ ಆಗಿ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ಹಾಡಿಗೆ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು.